ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಏನಿದು ಸ್ಟಾರ್ಟಿಂಗ್ ಆಫ್ the ವಿಡಿಯೋದಲ್ಲೇ ಈ ನೇಚರ್ ತೋರಿಸ್ತಿದ್ದೀನಿ ಅಂತ ನೋಡ್ತಿದ್ದೀರಾ. ಇದು ಆ್ಯಕ್ಚುಲಿ ಒಂದು ರೆಸಾರ್ಟ್. ಇದು ಆಲೂರು ತಾಲೂಕ್ ಪಾಳ್ಯ ಪೋಸ್ಟ್, ಸಕಲೇಶ್ಪುರ ಹೈವೇಯಿಂದ ಸ್ವಲ್ಪ ಒಳಗಡೆ ಒಂದು ಹಳ್ಳಿ ಇದೆ, ಅಲ್ಲಿ ಇರೋದಿದು. ಈ ರೆಸಾರ್ಟ್ ನೇಮ್ ಬಂದು ರೊಸೆಟ್ಟಾ ಅಂತ ಹೇಳಿ. ಸೊ ಆನ್ the way ಹಿಂಗೆ ಹೋಗ್ತಿದ್ನಲ್ಲ, ಹಂಗಾಗಿ ನಿಮಗೆ ತೋರಿಸ್ತೀನಿ. ಯಾರಾದರೂ ರೆಸಾರ್ಟ್ ಪ್ಲಾನ್ ಮಾಡೋದಿದ್ರೆ ಇಲ್ಲಿಗೆ ಬರ್ಬೋದು. ಈಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಬಾಳುಪೇಟೆಗೆ ಹೋಗ್ತಿದ್ದೀವಿ. ಅಲ್ಲೊಂದು ಫಂಕ್ಷನ್ ಇದೆ, ಅದಕ್ಕೆ ಏನು ಫಂಕ್ಷನ್ನು, ಯಾರ ಮನೆ ಫಂಕ್ಷನ್ನು ಎಲ್ಲ ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ಈ ವಿಡಿಯೋನ ಫುಲ್ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೇಬಿ ತೋರಿಸ್ತೇನೆ ನೋಡಿ ಹೆಂಗಿದ್ದಾಳೆ ಅಂತ. ಪೆಟ್ರೋಲ್ ಹಾಕ್ಸಕ್ ಬಂದಿದ್ದೇನೆ ನೋಡಿ. ಬೇಬಿ ಈ ಕಡೆ ಬಾ. ನೀನ್ ಔಟ್ಫಿಟ್ ತೋರ್ಸು ಬಾ, ಈ ಕಡೆ ಬಾ. ಅಲ್ಲಿ ವೆಹಿಕಲ್ ಬರ್ತಾವ, ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ಶೋ ಮಾಡ್ಬೇಡ. ಇಲ್ಲಿ ನೋಡಿ.
ಪೆಟ್ರೋಲ್ ಹಾಕಿಸ್ಕೊಂಡು ಇವಾಗ ಹೋಗ್ತಾ ಇದ್ವಿ. ನಾನು, ಬೇಬಿ ಮತ್ತು ಶಿಲು ಮೂರು ಜನನು ಸ್ಕೂಟಿಯಲ್ಲಿ ಹೋಗ್ತಿದ್ವಿ. ಆ್ಯಕ್ಚುಲಿ ವಾಯ್ಸ್ ಓವರೇ ಕೊಡ್ತಿದ್ದೀನಿ, ಮಾತಾಡಿದ್ದು ಏನು ಕೇಳಿಸ್ತಿರ್ಲಿಲ್ಲ, ಅಷ್ಟು ಗಾಳಿ ಇತ್ತು. ಹೈವೇ ಪಕ್ಕದಲ್ಲೂ ಈ ಥರ ಹೆಂಚಿನ ಮನೆಗಳೆಲ್ಲ ಕಟ್ಕೊಂಡಿದ್ದಾರೆ ಇವಾಗಲೂ ಕೂಡ. ಸೊ ಅದನ್ನ ನೋಡ್ತಾ ಇದ್ದೆ, ಹಂಗೆ ಮಾತಾಡ್ತಿದ್ವಿ, ನೋಡು ನಮ್ಮೂರಲ್ಲೆಲ್ಲ, ಸೊ ಇಲ್ಲೂ ಕೂಡ ಯಾವ ಥರ ಹೆಂಚಿನ ಮನೆಗಳೆಲ್ಲ ಇದೆ ಅಂತ ಹಂಗೆ ಮಾತಾಡ್ಕೊಂಡು ಹೋಗ್ತಿದ್ವಿ. ಆ್ಯಂಡ್ ನಿನ್ನೆನೇ ಹೋಗಬೇಕಿತ್ತು ಆ್ಯಕ್ಚುಲಿ ಫಂಕ್ಷನಿಗೆ, ಯಾಕೆಂದರೆ ಇದು ತುಂಬ ಹತ್ರದವ್ರದ್ದು ಫಂಕ್ಷನು. ಬಟ್ ನಿನ್ನೆ ನಮ್ಮೂರಲ್ಲಿ ಒಂದು ಮದುವೆ ಫಂಕ್ಷನ್ ಇತ್ತು. ಅಂದರೆ ಇವತ್ತು ಮದುವೆ, ನಿನ್ನೆ ಹಸೆ ಇತ್ತು. ಇವತ್ತು ಮದುವೆಗೆ ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಿನ್ನೆ ನೈಟು ಹಾಸನಲ್ಲಿ ಹಸೆ ಇತ್ತು, ಅದನ್ನು ಅಟೆಂಡ್ ಮಾಡಿಕೊಂಡು ಇವತ್ತು ಬೆಳಗ್ಗೆ ಬೇಗ ಎದ್ಬಿಟ್ಟು ಹೋಗ್ತಿದ್ದೀವಿ. ಅಪ್ಪ ಅಮ್ಮ ಕೂಡ ಬರ್ತಾರೆ. ಬಟ್ ಅಮ್ಮಂಗೆ ಸ್ವಲ್ಪ ಕೆಲಸ ಇರುತ್ತೆ, ಹಾಲು ಕರಿಯೋದು, ಹಸು ಕಟ್ಟೋದು, ಮತ್ತು ಮ್ಯಾಗಿ ಬೇರೆ ಇದ್ದಾಳೆ, ಅವಳಿಗೆ ಊಟ ಎಲ್ಲ ಕೊಟ್ಬಿಟ್ಟು ಬರಬೇಕು. ಆ್ಯಂಡ್ ಶಿಲ್ಲು ಹಸ್ಬೆಂಡ್ ಕೂಡ ಬರ್ತಾರೆ. ಆಂಟಿ ಅಂಕಲ್ ಕೂಡ ಬ್ಯಾಂಗ್ಳೂರಿಂದ ಟ್ರೈನಲ್ಲಿ ಬಂದಿದ್ದಾರೆ. ಸೊ ಅವ್ರನ್ನೆಲ್ಲ ಪಿಕ್ ಮಾಡಿಕೊಂಡು ಅವ್ರು ಸ್ವಲ್ಪ ಲೇಟಾಗಿ ಬರ್ತಾರೆ. ಅಷ್ಟರಲ್ಲಿ ನಮ್ಮ ಅಮ್ಮನೂ ಸ್ವಲ್ಪ ಕೆಲಸ ಮುಗಿಸ್ಕೊಂಡಿರ್ತಾರೆ. ಸೊ ಇವಾಗ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ, ತೋರಿಸ್ತೀನಿ ಬನ್ನಿ ಏನಾಗುತ್ತೆ ಮುಂದೆ ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ.
ಬೇಬಿ ತಟ್ಟೆ ನೋಡಿಲಿ, ಪೀಸ್ ಮಾಡಿದ್ದೀನಲ್ಲ, ತಿನ್ನು ಬೇಬಿ.
ನಾವಿವತ್ತು ಬಂದಿರೋದು ಅಕ್ಕನ ಮನೆ ಗೃಹ ಪ್ರವೇಶಕ್ಕೆ. ಇವರೇ ಅಕ್ಕ, ಬಾಬಾ ಮತ್ತೆ ಅವ್ರ ಮಗಳು ಸೆಂಟ್ರಲ್ ಇರೋದು. ಅಮ್ಮ ಕಡೆಯಿಂದ ಹೋದ್ರೆ ಅಮ್ಮನ ಚಿಕ್ಕಪ್ಪನ ಮಗಳು, ಅಪ್ಪನ ಕಡೆಯಿಂದ ಹೋದ್ರೆ ಸೋದರತ್ತೆ ಮಗಳು, ಅಂದ್ರೆ ಅಪ್ಪನ ಅಕ್ಕನ ಮಗಳ ಮನೆ ಗೃಹ ಪ್ರವೇಶ. ಹೋಮ ಎಲ್ಲ ಸ್ಟಾರ್ಟ್ ಆಗಿ ಆಲ್ರೆಡಿ ಮುಗ್ದು ಕೂಡ ಆಯಿತು. ನಾನೇನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ನಾವು ಮನೆಯಿಂದ ಬಂದಾಗ ಏನೂ ರೆಡಿಯಾಗಿ ಬಂದಿರಲಿಲ್ಲ, ಹಂಗಾಗಿ ರೆಡಿ ಆಗೋಣ ಅಂತ ಹೋಗಿದ್ವಿ. ಬಟ್ ಬರೋಷ್ಟರಲ್ಲಿ ಹೋಮ ಎಲ್ಲ ಮುಗ್ದೋಗಿತ್ತು. ಸೊ ಇಲ್ಲಿ ಬಂದು ಇವಾಗ ಆಚೆ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಇದು ಅಮ್ಮ, ಇದು ಆಂಟಿ, ಇದು ಅಂಕಲ್, ಇದು ಅದೇ ಅಕ್ಕನ ಮಗಳು, ಇದು ನನ್ನ ಶಿಲ್ಲು ಮತ್ತು ಅವ್ರ ಹಸ್ಬೆಂಡ್ ಇದು.
ನೀನ್ ಮಾತಾಡ್ಸ್ಬೇಡ, ನನ್ನ ಫೋಟೋ ತೆಗ್ಸ್ಕೊಳ್ಳಲ್ಲ ಅಂದ್ರೆ ನೀನ್ ಏನಕ್ಕೆ ನನ್ನ ಮಾತಾಡಿಸ್ತೀಯ? ಬಿಡೇ ಊಕಿತ್ತೀಯಾ?
ನಡಿ ಹೋಗೋಣ.
ಬರ್ತೀನಿ
ನಡಿ ಹೋಗೋಣ.
ಸರ ಇಲ್ಲ.
ಬೇಡ, ಹೇಳಿದ ಮಾತು ಕೇಳಲ್ಲ ಏನಿಲ್ಲ.
ನಾನ್ ಎತ್ತಿರೋದು, ನನ್ನ ಎತ್ತಿರೋದು ಎರಡೂ ನನ್ ಮಾತು ಕೇಳಲ್ಲ ಇಲ್ಲಿ.
ಇವಾಗ ಪಟ್ ಅಂತ ಮನೆ ಹೆಂಗಿದೆ ಅಂತ ತೋರಿಸ್ಬಿಡ್ತೀನಿ ಬನ್ನಿ. ಇದು ಪ್ಯಾಸೇಜ್ ಅಂದ್ರೆ ಪಾರ್ಕಿಂಗ್ ಏರಿಯಾ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಸ್ಪೇಸ್ ಇದೆ, ಫ್ಲವರ್ ಪಾಟ್ಸ್ ಇಟ್ಕೊಂಡಿದ್ದಾರೆ. ಅದಾದ್ಮೇಲೆ ಇಲ್ಲಿ ಕೂಡ ರೈಟ್ ಸೈಡಲ್ಲಿ ಉದ್ದಕ್ಕೂ ಸ್ಪೇಸ್ ಇದೆ, ಮತ್ತೆ ಚಿಕ್ಕದೊಂದು ಗೇಟ್ ಕೂಡ ಇದೆ. ನೆಕ್ಸ್ಟ್ ಎಂಟ್ರೆನ್ಸ್ ಅಲ್ಲೇ ಲಿವಿಂಗ್ ಏರಿಯಾ. ಹಾಗೆ ಲಿವಿಂಗ್ ಏರಿಯಾದಿಂದ ಲೆಫ್ಟಿಗೆ ಬಂದ್ರೆ ದೇವ್ರ ಮನೆ ನೋಡ್ತಿರ್ಬೋದು. ಸ್ಪೇಷಿಯಸ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಪೂಜೆ ಇದ್ದಿದ್ರಿಂದ ಅಲಂಕಾರ ಮಾಡಿ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ದೇವ್ರ ಮನೆಯಿಂದ ಹಾಗೆ ಲೆಫ್ಟಿಗೆ ಬಂದ್ರೆ ಇಲ್ಲಿ ಕಿಚನ್, ಇಲ್ಲೂ ಕೂಡ ವುಡ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಸ್ಪೇಷಿಯಸ್ ಆಗಿ ಕೂಡ ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟ್ ಅಲ್ಲಿ ಒಂದು ಯುಟಿಲಿಟಿ ಏರಿಯಾ ತರ ಮಾಡಿದ್ದಾರೆ. ಅಂದ್ರೆ ವಾಷಿಂಗ್ ಮಿಷಿನ್ ಅಥವಾ ಪಾತ್ರೆ ವಾಶ್ ಮಾಡಕ್ಕೆ ಎಲ್ಲ ಚಿಕ್ಕದಾಗಿದೆ. ಅದಾದ್ಮೇಲೆ ಇದು ಡೈನಿಂಗ್ ಏರಿಯಾ, ದೇವ್ರ ಮನೆ ಆಪೋಸಿಟ್ ಇದೆ. ಅದಾದ್ಮೇಲೆ ಹಿಂಗೆ ಸ್ಟ್ರೈಟ್ ಹೋಗಿ ಲೆಫ್ಟಿಗೆ ಬಂದ್ರೆ ಇಲ್ಲೊಂದು ಬೆಡ್ರೂಮ್ ಇದೆ. ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಏನೂ ಇಲ್ಲ. ಬಟ್ ಹೊರಗಡೆ ಬಂದ್ರೆ ಲೆಫ್ಟಿಗೆ ಸ್ಟೇರ್ ಕೇಸ್ ಹತ್ರ ಅಲ್ಲಿ ಕಾಮನ್ ಬಾತ್ರೂಮ್ ಕೂಡ ಇದೆ. ಹಾಗೆ ವಾಷಿಂಗ್ ಮಿಷಿನ್ ಇಡಕ್ಕೆ ಸ್ವಲ್ಪ ಸ್ಪೇಸ್ ಕೂಡ ಮಾಡಿದ್ದಾರೆ.
ಮೇಲೆ ಇಲ್ಲೊಂದು ಹಂಗೆ ಇದು ಸ್ಟೋರ್ ತರ.
ನಿಮ್ಮ ಅಕ್ಕನ ಸೈಟ್ ಬಳಸ್ಕ ಅಲ್ಲೇ ಮನೆ ಕಟ್ತಾನೆ.
ಹಾಸನಲ್ಲಿ.
ಅಮ್ಮ, ಹೆಂಗಿದ್ರು ಒಬ್ಳೆ ಮಗಳು.
ಇಲ್ಲ, ಈಗ ನೋಡ್ತಿರೋದು.
ಅವ್ರಿಗೆ ಬೆಂಗಳೂರು.
ನೆಕ್ಸ್ಟ್ ಹಾಗೆ ಮೇಲ್ ಬಂದ್ರೆ ಇಲ್ಲಿ ಒಂದು ಬೆಡ್ರೂಮ್ ಇದೆ. ಆಕ್ಚುಲಿ ಈ ಫ್ಲೋರ್ ಅಲ್ಲಿ ಎರಡು ಬೆಡ್ರೂಮ್ ಇರೋದು. ಇದು ಒಂದು ಬೆಡ್ರೂಮ್, ಇದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಬಾತ್ರೂಮ್ ಆದ್ಮೇಲೆ ಸ್ವಲ್ಪ ಸ್ಪೇಸ್ ಕೂಡ ಬಿಟ್ಬಿಟ್ಟು ಅಲ್ಲಿಗೂ ಒಂದು ಡೋರ್ ಇದೆ. ಇಲ್ಲಿಗೆ ವುಡ್ ವರ್ಕ್ ಏನು ಮಾಡಿಸಿಲ್ಲ. ಇದು ನೆಕ್ಸ್ಟ್ ಇನ್ನೊಂದು ಬೆಡ್ರೂಮು, ಇಲ್ಲಿ ವುಡ್ ವರ್ಕ್ ಮಾಡಿಸಿದ್ದಾರೆ. ಇದು ಕೂಡ ಅಟ್ಯಾಚ್ ಬಾತ್ರೂಮು, ತೋರಿಸ್ತೀನಿ ಬನ್ನಿ. ಇದು ಒಂದು ಅಟ್ಯಾಚ್ ಬಾತ್ರೂಮ್ ಇರೋದು. ಅದಾದ್ಮೇಲೆ ಇನ್ನ ಒಂದು ಫ್ಲೋರ್ ಮೇಲೆ ಹೋಗ್ಬೇಕು. ಮೇಲೆ ಹೋದ್ರೆ ಏನೂ ಇಲ್ಲ, ಜಸ್ಟ್ ಹಂಗೆ ಸ್ಪೇಸ್ ಬಿಟ್ಟಿದ್ದಾರೆ, ತೋರಿಸ್ತೀನಿ ಬನ್ನಿ. ಇದು ಸೆಕೆಂಡ್ ಫ್ಲೋರು. ಸೆಕೆಂಡ್ ಫ್ಲೋರಿಗೆ ಬಂದ್ರೆ ಏನೂ ಇಲ್ಲ, ಜಸ್ಟ್ ಹಂಗೆ ಸ್ಪೇಸ್ ಬಿಟ್ಟಿದ್ದಾರೆ ಚಿಕ್ಕದಾಗಿ. ಅದಾದ್ಮೇಲೆ ಹೊರಗಡೆ ಹೋದ್ರೆ ಈ ತರ ಓಪನ್ ಸ್ಪೇಸ್ ಇದೆ, ನೀವು ನೋಡ್ತಾ ಇರ್ಬೋದು.
ಇದು ವ್ಯೂ.
ಅವತ್ತಿಂದ ಹೇಳ್ತಾ ಇದ್ದೀನಿ ನಿನಗೆ. ಅಲ್ಲ, ನಾನು ನಿನಗೆ ಅವತ್ತಿಂದ ಕೇಳ್ತಾ ಇದ್ದೀನಿ, ನಾನು ಫುಲ್ ಅರ್ಜೆಂಟ್ ಇದೆ, ನಮ್ಗೆ ಅರ್ಜೆಂಟ್ ಇರೋ
Hi hi, owner of the family house ಎಲ್ಲ. ಸೊ ಕಂಪ್ಲೀಟಾಗಿ ಮನೆ ಹೇಗಿದೆ ಅಂತ ತೋರಿಸಿದ್ದೀನಿ. ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಇವಾಗ ಫೋಟೋ ಸೆಷನ್ ನಡೀತಾ ಇದೆ. ಫೋಟೋಸು ಯಾರ್ಯಾರು ಬೇಗ ಬೇಗ ಹೋಗೋರು ಇರ್ತಾರಲ್ಲ, ಅದೆಲ್ಲ ಫೋಟೋಸ್ ಎಲ್ಲ ತಗೊಂತಿದ್ದಾರೆ. ಇದು ಮತ್ತೆ ಆಂಟಿ ಮತ್ತೆ ಅಂಕಲು. ಸೊ ಅವ್ರು ಬೇಗ ಹೊರಡಬೇಕು, ಮತ್ತೆ ರಿಟರ್ನ್ ಬ್ಯಾಂಗ್ಳೂರಿಗೆ ಹೋಗ್ಬೇಕು, ಹಂಗಾಗಿ ಫೋಟೋ ತಗೊಂತಾ ಇದ್ದಾರೆ. ನೀನ್ ಈ ಕಡೆ ಬರಕ.
ರೆಡಿ, ಮುಂದೆ ನೋಡಿ.
ಇದು ಅಕ್ಕನ ಮಗಳು ಮೋನಿಕಾ ಅಂತ ಹೇಳ್ಬಿಟ್ಟು. ಇವತ್ತೊಂದು ಮದ್ವೆ ಇದೆ ಹಾಸನಲ್ಲಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಆಂಟಿ ಅಂಕಲ್ ಕೂಡ ಹೋಗ್ಬೇಕು. ಅವ್ರನ್ನ ಶಿಲ್ಲು ಹಸ್ಬೆಂಡ್ ಕರ್ಕೊಂಡು ಹೋಗ್ಬೇಕು, ಹಂಗಾಗಿ ಅವರು ಕೂಡ ಬೇಗ ಫೋಟೋ ತಗೊಂತಿದ್ದಾರೆ. ಇವಾಗ ಇಬ್ರು ಹಾರ ಬದಲಾಯಿಸ್ಕೋತಾ ಇದ್ದಾರೆ. ಇಲ್ಲಿ ಫೋಟೋಗ್ರಾಫರ್ ಇದಾರಲ್ಲ, ಹೇಳ್ತಿದ್ದಾರೆ ಆ ಕಡೆ ನಿಂತ್ಕೊಳ್ಳಿ, ಈ ಕಡೆ ನಿಂತ್ಕೊಳ್ಳಿ, ಹಂಗ್ ನಿಂತ್ಕೊಳ್ಳಿ, ಹಿಂಗ್ ನಿಂತ್ಕೊಳ್ಳಿ, ಫೋಟೋ ಸರಿಯಾಗಿ ಬರ್ತಿಲ್ಲ ಅಂತ.
ನೀನಕ್ಕೆ ಮುದುಕೆ ಸುಪ್ಪು ಕಲೆ ಬರೀತಾ ಇದೆ.
ಕೈ ಟಚ್ ಮಾಡಿ. ಹಾಂ, ಮುಂದೆ ನೋಡಿ ಅಣ್ಣ, ಅಕ್ಕ ನೋಡಿ ಸ್ವಲ್ಪ. ಹಾಂ, ಸಾಕು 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 ಸಾಕು. Yes, ready. One more, one more, ready. Smile ಅಲ್ಲಿ ಮಹೇಶಣ್ಣ, ಸ್ಮೈಲ್. ಅಲ್ಲ, ಸ್ಮೈಲ್ ಇಲ್ಲ. ಹಾಂ, ಸಾಕು ಸಾಕು. ರೆಡಿ ರೆಡಿ ರೆಡಿ. ಅವ್ರು ನೋಡಿ. ಹಾಂ, ಸಾಕು, ಕಣ್ಣು ಮುಚ್ಚಿದ್ರಿ. ನೋಡಿ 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 ನೋಡಿ. ಅಕ್ಕ, ಅವ್ರು ನೋಡಿ ಹಾಗೆ.
ಇರ್ಲಿ ಬಿಡ.
ಸ್ಟ್ರೈಟ್ ಮಾಡ್ಕೊಳ್ಳಿ.
ನೀನ ಸರಿ ಮಾಡ್ತಾ.
ನೋಡಿ, ಚೂರು ತಿರ್ಗಿಸಿ. ಅಲ್ಲಿ ಕ್ಯಾಮ್ರಾ ಒಂದು point cut, neck down, neck down.
ಸ್ಮೈಲ್ ಮಾಡು.
ಹಾಂ, ಸಾಕು ಸಾಕು. ರೆಡಿ, ಸ್ಮೈಲ್.
ಫೋಟೋಸ್ ಎಲ್ಲ ತಗೊಂತಾ ಇದ್ದಾರೆ, ನೋಡ್ತಾ ಇರ್ಬೋದು. ಫ್ಯಾಮಿಲಿ ಜೊತೆ ಆಗಿರ್ಬೋದು ಅಥವಾ ಅವ್ರ ಫ್ಯಾಮಿಲಿ ಜೊತೆ ಎಲ್ಲ ಆಗಿರ್ಬೋದು. ಅದಾದ್ಮೇಲೆ ಇಲ್ಲಿ ಇದು ನನ್ನ ಅತ್ತೆ, ಸೋದರತ್ತೆ, ಅಂದ್ರೆ ನಮ್ಮಪ್ಪನ ತಂಗಿ. ಸೊ ಅವರು ಇಲ್ಲಿ ಮಡ್ಲಕ್ಕಿ ಕೊಡ್ತಾ ಇದ್ದಾರೆ ಆರತಿ ಎಲ್ಲ ಮಾಡ್ಬಿಟ್ಟು.
ಹಲೋ, ಕೇಳಿಸ್ತಲ್ವಾ?
ಇವ್ರು ಬಂದು ನನ್ನ ಇನ್ನೊಬ್ರು ಅತ್ತೆ, ನಮ್ಮಪ್ಪನ ಅಕ್ಕ.
ಈಗ ನಮ್ಮ ಫ್ಯಾಮಿಲಿ ಫೋಟೋ ತೆಗೆಸ್ಕೊಂತ ಇದೀವಿ. ಡುಮ್ಮು ಮಿಸ್ಸಿಂಗು ಮತ್ತೆ ಪ್ರಜ್ಜು ಮಿಸ್ಸಿಂಗ್, ಯಾಕೆಂದ್ರೆ ಅವರಿಬ್ಬರಿಗೆ ಡ್ಯೂಟಿ ಇತ್ತು, ವೀಕ್ ಡೇಸ್ ಆಗಿದ್ರಿಂದ ಬರಕ್ಕಾಗ್ಲಿಲ್ಲ. ಅಂಡ್ ಶಿಲ್ಲು ಅವ್ರ ಹಸ್ಬೆಂಡ್ ಆಲ್ರೆಡಿ ಹೋಗ್ಬಿಟ್ರು ಫೋಟೋ ಎಲ್ಲ ತಗೊಂಡು. ಇನ್ನ ಬೇಬಿ ಫೋಟೋಗೆಲ್ಲ ಬರಲ್ಲ.
ಕಣ್ಬಿಡು ಮಗನೇ. ಅಲ್ಲ ಅಮ್ಮನ್ ನೋಡು.
ಫೈನಲಿ ಊಟಕ್ಕೆ ಬಂದಿದ್ದೀವಿ. ಪೂರಿ, ಸಾಗು, ಸಬ್ಬಕ್ಕಿ ಪಾಯಸ ಮತ್ತೆ ಬಾದುಷಾ, ಹಪ್ಪಳ ಮತ್ತೆ ಮಾವಿನಕಾಯಿ ಉಪ್ಪಿನಕಾಯಿ, ಕಾರ್ನ್ ಅಂಡ್ ಸ್ವೀಟ್ ಏನಪ್ಪ ಹೆಸರು ಕಾಳು ಪಲ್ಯ, ರೈಸು, ಸಾಂಬಾರು, ಮಜ್ಜಿಗೆ ಎಲ್ಲ ಕೂಡ ಇತ್ತು. ಫುಲ್ಲಿ ಆಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಬೇಬಿ ಊಟ ಮಾಡಲ್ಲ ಅಂತ ಅಳ್ತಿದ್ಲು. ಸಂಜೆಗೆ ಕಾಫಿ ಮತ್ತೆ ಪಕೋಡ ಕೂಡ ಇತ್ತು. ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ.
ಇನ್ನೂ ಆಗ್ಲೇ ಇಲ್ಲ ವಿಡಿಯೋ.
ಫೈನಲಿ ನೆನ್ನೆ ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯ್ತು, ಖುಷಿ ಆಯ್ತು. ತುಂಬಾ ದಿನ ಆದ್ಮೇಲೆ ನನ್ನ ಕಸಿನ್ಸ್ ಎಲ್ಲ ಸಿಕ್ಕಿದ್ರು, ಮಾತಾಡಿದ್ವಿ, ಹರಟೆ ಹೊಡೆದ್ವಿ. ಬಟ್ ವ್ಲಾಗ್ನ ಎಂಡ್ ಮಾಡೋಕ್ಕಾಗ್ಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದೀನಿ. ಆಕ್ಚುಲಿ ಬೆಳಗ್ಗೆ ಬೆಳಗ್ಗೆನೆ ಎಲ್ಲಿಗೆ ಹೋಗ್ತಿದೀನಿ ಅಂತ ನೋಡ್ತಿದ್ದೀರಾ? ಸೊ ನಾವು ನಮ್ಮಮ್ಮ ಮನೆಗೆ ಹೋಗ್ತಿದೀವಿ, ಅಂದ್ರೆ ನಮ್ಮ ಮನೆಗೆ ಹೋಗ್ತಿದೀವಿ. ಅಮ್ಮ ಆಕ್ಚುಲಿ ನೆನ್ನೆನೆ ಹೋದ್ರು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು, ಯಾಕೆಂದ್ರೆ ಹಸುಕರು ಎಲ್ಲ ಬಿಟ್ಟು ಬಂದಿರ್ತಾರೆ, ಮತ್ತೆ ಮ್ಯಾಗಿ ಕೂಡ ಇತ್ತಲ್ಲ, ಹಂಗಾಗಿ ಹೋಗ್ತೀನಿ ಅಂತ ಹೇಳಿದ್ವಿ, ಹೊರಟ್ರು. ಮಳೆ ಕೂಡ ಬರ್ತಿತ್ತು. ನನ್ನ ಕಸಿನ್ ಬ್ರದರಿಗೆ ಹೇಳಿ ಅವ್ರನ್ನ ಡ್ರಾಪ್ ಮಾಡಿಸಿದ್ವಿ. ಅಪ್ಪ, ನಾನು, ಬೇಬಿ ಮತ್ತೆ ಶಿಲ್ಲು ಮಾತ್ರ ಇಲ್ಲಿ ಉಳ್ಕೊಂಡಿದ್ವಿ. ನಾವು ಕೂಡ ಇವಾಗ ಬೆಳಗ್ಗೆನೆ ಹೋಗ್ತಾ ಇದೀವಿ. ಅಪ್ಪ ಬರ್ತಾ ಇಲ್ಲ, ಅಪ್ಪ ಒಂದ್ ವಾರ ಇದ್ಬಿಟ್ಟು ಬರ್ತೀನಿ ಅಂದ್ರು. ಹಂಗಾಗಿ ಅವ್ರನ್ನ ಬಿಟ್ಟು ನಾವು ಮೂರ್ ಜನ ಹೋಗ್ತಾ ಇದೀವಿ. ಇಲ್ಲಿ ಆನ್ the way ಹೋಗ್ತಾ PN ಸಿಕ್ತು, ಜಸ್ಟ್ ಹಂಗೆ ಕ್ಯಾಪ್ಚರ್ ಮಾಡಿದೆ, ಅದನ್ನು ಕೂಡ ಇಲ್ಲಿ ಆಡ್ ಮಾಡಿದೀನಿ. ಅಮ್ಮ ಹೇಳ್ತಿರ್ತಾರೆ, ಅಯ್ಯೋ ಇದೆಲ್ಲ ಏನು, ಇಲ್ಲಿ ಬೆಳಗ್ಗೆ ಸಂಜೆ ಇದ್ರೆ ಸಾಕು ಎಷ್ಟು ಪಿಕಾಕ್ಸ್ ಎಲ್ಲ ನೋಡ್ಬೋದು ಅಂತ ಹೇಳಿ. ಬಟ್ ನಾನು ಯಾವತ್ತೂ ನೋಡಿಲ್ಲ, ಇವತ್ತೇ ಫಸ್ಟ್ PNs ನೋಡೋದು. ಆಕ್ಚುಲಿ ನಾವು ಬ್ರಷ್ ಕೂಡ ಮಾಡ್ಲಿಲ್ಲ, ಬೆಳಗ್ಗೆ ಬೆಳಗ್ಗೆ ಬೇಗ ಹೊರಟ್ವಿ, because Shillu ಕೂಡ ಡ್ಯೂಟಿಗೆ ಹೋಗ್ಬೇಕಿತ್ತು. ಸೊ ಮನೇಲೆ ಹೋಗಿ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋಣ ಅಂತ ಹೇಳಿ ಅಮ್ಮಂಗೆ ಕಾಲ್ ಮಾಡಿ ಹೇಳಿದ್ವಿ, ಅವ್ರು ರೆಡಿ ಮಾಡಿರ್ತೀನಿ ಅಂತ ಹೇಳಿದ್ರು. ಸೊ ಫೈನಲಿ ನಾವು ಮನೆ ರೀಚ್ ಆದ್ವಿ. ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಏನ್ ಮಾಡ್ತೀರಾ ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. Until then keep watching and keep supporting me. Bye.